ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದ ಜೆ ಜೆ ಜಾರ್ಜರ್ ಅವರೇ ಕೋಲಾರ ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಭ್ರಷ್ಟಾಚಾರ ತನಿಖೆ ಮಾಡೋದು ಯಾರು ಏನು ಇವತ್ತು ಒಂದು ಟಿಸಿ ಇರ್ಬೋದು ಮತ್ತೆ ವೈರ್ ಇರ್ಬೋದು ಹಳೆಯ ತಂತಿಗಳಿರ್ಬೋದು ಅದನ್ನು ಅಕ್ರಮವಾಗಿ ರಾತ್ರಿ ವೇಳೆ ಕಳ್ಳತನ ಮಾಡಿಕೊಂಡು ಮಾರಾಟ ಮಾಡಿರುವ ಅಧಿಕಾರಿಗಳನ್ನ ತಲೆದಂಡೆ ಯಾವಾಗ ಮಾಡ್ತೀರಾ ಕೇಸೇನೋ ದಾಖಲೆ ಮಾಡಿದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ ಇವತ್ತು ಅಕ್ರಮ ಸಕ್ರಮದಲ್ಲಿ ರೈತರ ಕೃಷಿ ಪಂಪ್ ಪಂಪ್ಸೆಟ್ಗೆ ಏನು ನೀವು ಕರೆಂಟ್ ಕೊಡಿಯಪ್ಪ ಅಂತ ಹೇಳಿದ್ರೆ ರೈತರ ಎಲ್ಲ ಕಂಬ ಗಿಂಬ ಎಲ್ಲಾ ಅಳವಡಿಸ್ಬೇಕು ಟಿ ಸಿ ನ ಹೇಳಿ ರೈತರ ಮರಣ ಶಾಸನ ಬರೀತಾ ಜಾರ್ಜರ್ ಜಾರ್ಜಿಯವರೇ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಕೋಲಾರ ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಯಾವಾಗ ತನಿಖೆ ಮಾಡ್ತೀರಾ ಅಧಿಕಾರಿಗಳನ್ನು ಯಾವಾಗ ಮಂಪುರು ಪರೀಕ್ಷೆಗೆ ಒಳಪಡಿಸ್ತೀರಾ ಅದರ ಜೊತೆಗೆ ಆ ಒಂದು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಈ ಕೂಡಲೇ ಕೆಲಸದಿಂದ ಯಾವಾಗ ವಜಾ ಮಾಡ್ತೀರಾ ಇದು ಕೋಲಾರ ಜಿಲ್ಲೆಯ ರೈತರ ಪ್ರಶ್ನೆ ಆಗಿದೆ ಮತ್ತು ರೈತ ಸಂಘದ ಪ್ರಶ್ನೆ ಆಗಿದೆ ಯಾಕಂದ್ರೆ ಇವತ್ತು ಇಲ್ಲಿನ ಗುತ್ತಿಗೆದಾರರಿಗೆ ಯಾವುದೇ ರೀತಿಯ ಕಾಮಗಾರಿ ಕೊಡ್ತಾ ಇಲ್ಲ ಯಾರೋ ತುಮಕೂರು ಅಂದೆ ಮಂಡ್ಯ ಅಂತೆ ಮೈಸೂರು ಅಂದಂತೆ ಯಾಕಂದ್ರೆ ಯಾರು ಹೆಚ್ಚಾಗಿ ಕಮಿಷನ್ ಕೊಡ್ತಾರೋ ನಿಮ್ಗೆ ಅಂತ ಅವ್ರು ಗುತ್ತಿಗೆ ಕೊಡ್ತಾ ಇದ್ದೀರಾ ಗುತ್ತಿಗೆ ಕೊಟ್ಟು ಇವತ್ತು ನಾಲ್ಕು ಕಮ್ಮದಲ್ಲಿರೋ ವೈರನ್ನ ಆ ಎರಡು ಕಂಬ ತೋರಿಸಿ ಎರಡ್ ಕಂಬನ ಎರಡ್ ವೈರನ್ನ ಎಲ್ಲ ಹೋಗಿ ಮಾರಾಟ ಮಾಡ್ತಾ ಇದ್ದಾರೆ ಅದು ಕೋಲಾರ ಬೆಸ್ಕಾಂ ಇಲಾಖೆಯಲ್ಲಿ ನಡೆದಿರೋದು ಒಂದ್ ರೂಪಾಯಿ ಎರಡು ರೂಪಾಯಿ ಎಲ್ಲ ಸಾವಿರ ಮಿನಿಮಮ್ ಅಂದ್ರೆ ನನ್ನ ಪ್ರಕಾರ ಇಪ್ಪತ್ತೈದ ಮೂವತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಲ್ಲಿ ಮರುದೇವಣ್ಣ ಅಂತ ಒಬ್ಬರಿದ್ರು ಆ ಒಂದು ಏನೋ ಟಿ ಸಿ ವಿತರಣಾ ಕೇಂದ್ರದಲ್ಲಿ ಆತ ರಾತ್ರೋ ರಾತ್ರಿ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಒಂದು ಕಚೇರಿನ ಬೀಗ ತೆಗೆದು ಆಯಿಲ್ ನಿಂದ ಹಿಡಿದು ಟಿ ಸಿಗಳಿಂದ ಹಿಡಿದು ವೈರ್ಗಳಿಂದ ಹಿಡಿದು ಎಲ್ಲ ಮಾರಾಟ ಮಾಡಿದ್ದಾನೆ ಅದಕ್ಕೆ ಯಾರು ಹೊಣೆ ಹ ರೈತರ ಕೇಳಿದ ನಿಷ್ಕ್ರಿಯ ಆಗಿರೋ ಕಂಬಗಳೇ ಪತ್ತಾ ಇಲ್ಲ ಕೇಳಿದ್ರೆ ಆ ಲೇಔಟ್ಗಳರು ಮತ್ತೆ ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಆಗೋದು ಕೆಲವು ಲೈನ್ ಮ್ಯಾನ್ಗಳು ಕೆಲವು ಜೆಇಗಳು ಏನು ಇಂಜಿನಿಯರ್ ಇರ್ತಾರೆ ಅದನ್ನ ಪರ್ಯಾಯವಾಗಿ ಅದನ್ನು ಉಳೋದು ಅದನ್ನು ಬಿಟ್ಬಿಡೋದು ಅಲ್ಲ ಸ್ವಾಮಿ ರೈತರ ಸಮಸ್ಯೆಯಲ್ಲೇ ಕೋಟಿ ಕೋಟಿ ಭ್ರಷ್ಟಾಚಾರ ನಡೆದ್ರೆ ಇನ್ನು ಬೇಲೆ ಎದ್ದು ಬಲ ಮೇಯ್ ಅಂತಲ್ಲ ಸ್ವಾಮಿ ಆ ಇನ್ನಲ್ಲ ಅದೇ ಅಲ್ಲಿನ ಅಧಿಕಾರಿ ಕೇಳಿದ್ರೆ ಏಯ್ ನಮ್ಮ ಅಧಿಕಾರಿಗಳು ಪಾರದರ್ಶಕವಾಗಿದ್ದಾರೆ ಲಂಚ ಮುಕ್ತ ಅಧಿಕಾರಿಗಳು ಅವರು ಅಷ್ಟು ಪ್ರಾಮಾಣಿಕತೆ ಇಲ್ಲ ಅಂತೇಳಿ ಡಬ್ಲ್ಯೂ ಎ ಎಸ್ ಎಸ್ಇಗಳವರು ಬಾಯ್ ಪಡ್ಕೊಂತ ಇದ್ದಾರೆ ಆದ್ರೆ ಅಲ್ಲಿ ಆಗಿರೋ ಕಂಬಿಗಳ್ನು ಸಿ ಕ್ಯಾಮರಾಗ್ಲಿರ್ತದೆ ಆ ಎಲ್ಲ ಅಧಿಕಾರಿಗಳು ಇರ್ತದೆ ಅಲ್ಲಿ ಸೆಕ್ಯೂರಿಟಿ ಇರ್ತದೆ ಅವರೆಲ್ಲ ಕಣ್ಣು ತಪ್ಪಿಸಿ ಇವತ್ತು ಬೆಸ್ಕಾಂ ಇಲಾಖೆಯಲ್ಲಿ ವೈರ್ಗಳನ್ನ ಗಳನ್ನ ಆಯಿಲ್ ಅನ್ನ ಇವತ್ತು ಕಳತನವಾಗಿ ಮಾರಾಟ ಮಾಡಿ ಕೋಟಿ ಕೋಟಿ ಲೂಟಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ಗಮನ ಸೆಳೆಯ ಗಮನ ಅಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ ಯಾಕಂದ್ರೆ ಅವ್ರ ಕ್ರಮ ಕೈಗೂಬಿಟ್ಟೆ ನಿಮ್ಗೇನ ಅವ್ರಿಗೂ ನಿಮ್ಗೂ ಏನನ್ನ ಭಾಗ ಇದೆಯಾ ಮಾನ್ಯ ಇಂದಿನ ಸಚಿವರೇ ನಾವು ಕ್ವಶನ್ ಮಾಡ್ತಾ ಇದ್ದೀವಿ ಒಂದು ವಾರದೊಳಗಡೆ ಆ ಒಂದು ಬೆಸ್ಕಾಂ ಇಲಾಖೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ ಮತ್ತು ವೈರು ಕಳತನ ಆಯಿಲ್ ಕಳತನ ಸಿ ಕಳತನವನ್ನು ಇಲ್ಲ ಸಿಬಿಐಗೆನ್ನ ಒಪ್ಪಿಸಿ ಇಲ್ಲ ಪ್ರಾಮಾಣಿಕ ಅಧಿಕಾರಿಗಳನ್ನು ತನಿಖೆ ಮಾಡಿ ಅಧಿಕಾರಿಗಳನ್ನು ಮುಂಪರ ಪರೀಕ್ಷೆಗೆ ಒಳಪಡಿಸಬೇಕು ಇಲ್ಲವಾದರೆ ಖಂಡಿತವಾಗಲೂ ಹೇಳ್ತೀನಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಬಾರ್ಕೋಲ್ ಮತ್ತು ಜಾನುವಾರುಗಳ ಸಮೇತ ಬೆಸ್ಕಾಂ ಇಲಾಖೆ ಮುತ್ತಿಗೆ ಹಾಕುವ ಜೊತೆಗೆ ನ್ಯಾಯ ಪಡೆದುಕೊಳ್ಳುವ ಹೋರಾಟವನ್ನು ನೀಡುವ ಎಚ್ಚರಿಕೆಯನ್ನು ಇಂಧನ ಸಚಿವರಿಗೆ ನೀಡ್ತಾ ಇದೆ